ತರ್ಸ್ಬೇಡ.
ನೀ ಅವ್ರಿಗೆ ಏನು ಅನ್ಬೇಡ್ರಿ, ನೀವ್ ಹಿಂಗ್ ಮಾಡಿ ಹಿಂಗ ಒಕಾಡ್ಸ್ ನೋಡು.
ಏ ಏ ಏ
ಹಾ,
ಯಾರು ಹಚ್ಚರ?
ಏ
ಹಾ, ಎಂತ ಕರ್ಕೊಂಡ್ ಬಂದಿದ್ದೀನಿ ಸಂಗಟ
ನನ್ ಗಂಡನವ.
ಎಂತ ಹೊಡ್ಕೊಂಡ್ ಬಂದಿದಿ?
ನೀ ಅಂತ ಹೊಡ್ಕೊಂಡ್ ಹೋಗಿದ್ ಗಾಡಿ ಮೇಲೆ ನಂದ್ ಉರ್ಲಿಕ್ಕಿಲ್ಲ ಅವಾಗ ನನಗ್. ಅಲ್ಲಿ ಒಂದ್ ಸ್ವಲ್ಪ ಆಧಾರ್ ಕಾರ್ಡ ಅವು ಇವು ಉಳ್ದಾವ್ರಿ, ಒಂದ್ ಥೋಡೆ ಬಂಗಾರನು ಇಟ್ಟಿನಲ್ಲಿ ತೆಗೆದು ಅದಕ್ ತೊಗೊಂಬರ.
ಹ್ಮ್ ಹಾಯ್ ಡಾರ್ಲಿಂಗ್, ಬಂಗಾರ ಇಟ್ಟಿದಿ?
ಹ್ಞೂ ರೀ, ಅವು ತೊಗೊಂಬರಮ್ರಿ ಅದ್ ಜರ ಹೋಗಿ.
ಎಲ್ಲ ನಿನ್ನ Aadhaar card, PAN card, bank passbook, ಮತ್ತದು ಏನು ಒಳಗೆ ಬಳಿ ಬಂಗಾರ ಏನೇನು ಇಟ್ಟಿದಿ ಎ ಟು ಜೆಡ್ ತರಬೇಕು ಡಾರ್ಲಿಂಗ್.
ಹಾ ಹ್ಮ್ ಹ್ಮ್ ಹಾ, ಅವೆಲ್ಲ ಇಟ್ಟೀನ್ರಿ ಅಲ್ಲಿ ತಿಜೋರ್ಯಾಗ. ಆಯ್ತ್ ನಡ್ರಿ, ಎಂಜಾಯ್.
ಅವು ಎಲ್ಲ ಒಟ್ಟು ಗೊಳೆ ಮಾಡ್ಕೊಂಡ್ ಬಂದ್ಬಿಡು ಫಾರೆನ್.
ಹಾ ರೀ, ಆಯ್ತ್ ನಡ್ರಿ ನಡ್ರಿ.
ಹಾ ಓಕೆ, ಹಾಯ್ ಡಾರ್ಲಿಂಗ್.
ಈ ಕಡೆದಾಗ ಈ ಕಡೆ ಈ ಕಡೆದಾರ ಹೋಗ್ ನಡ್ರಿ. ಇವ್ವ ಇಲ್ಲಿ ಮಕ್ಕೊಂಡ್ರಿ
ಯಾರು ನಿನ್ ಗಂಡ?
ನನ್ನ ಗಂಡ.
ಅಬ್ಬಾ, ಅವ ಮಲ್ಕೊಂಡನ.
ಹಾ
ಚಾವಿ ಒಂದಿಲ್ಲ ಅದನು ಎಬ್ಬಸು, ಚಾವಿ ತೋ, ಚಾವಿ ತೊಗೊಂಡು ಯಾಕೆ ಏನು ಕೇಳಿದ್ರೆ ಏನು ಕೇಳ್ಬೇಡ.
ಹಾ, ಅವನ್ ಬಲ್ಲದ್ರಿ. ಹ್ಮ್ ಹ್ಮ್
ಸೀದಾ ಆಧಾರ್ ಕಾರ್ಡ್ ಅವು ಏನು ಒಟ್ಟು ಹೇಳಿನಲ್ಲ, ಬಂಗಾರ ಮಾತ್ರ ಒಂದು ಗುಂಜಿನ ಬಿಡಬೇಡ ಮನ್ಯಾಗ.
ಆಯ್ತ್ ನಡ್ರಿ.
ಡಾರ್ಲಿಂಗ್ ಎಂಜಾಯ್ ಮಾಡಮ್ಮ.
ಯಾ ಆಯ್ತ್ ನಡ್ರಿ.
ಹಾಯ್ ಎಬ್ಸು.
ಏ ಭಾಡ್ಯಾ, ಏ ಭಾಡ್ಯಾ, ಏ ಭಾಡ್ಯಾ, ಹೇಳ ಹೇಳ ನೀನ ಹೇಳ.
ಏನು ಏನು
ಏ ಕೀಲಿ ಕುಡು ಮನೆದು.
ಎದ ಕೀಲಿ ಯಾಕೆ ಕೊಡ್ತಾರ?
ಆಧಾರ್ ಕಾರ್ಡ ತಾವ್ ಕೀಲಿ ಕೂತೋಡು ಕುಡು ಜರ.
ಕೀಲಿ ಯಾಕೆ ಕೊಡ್ತಾರ?
ಆಧಾರ್ ಕಾರ್ಡ್ ಅಲ್ಲಿ ಏನೋ ಪಾಸ್ಬುಕ್ ನಾಗ ಏನೋ ಆಗ್ಯದ ಮಿಸ್ಟೇಕ್ ಆದಕ ನಿಮ್ ಆಧಾರ್ ಕಾರ್ಡ್ ತಗೊಂಬರ್ರಿ ಅಂತಾರ. ಅದ್ ಒಯ್ತೀನಿ ಜರ ಕೀಲಿ ಕುಡು ತಗೊಂಬರ್ತಾರ.
ಹಿಂಗ?
ಹಾ
ಏ ಡಾರ್ಲಿಂಗ್, ಕ್ಯಾ ಬೋಲ್ ರಾ, ಕ್ಯಾ ಬೋಲ್ ರಾ?
ಏಯ್ ಏಯ್, ನಿನಗೆ ಆಧಾರ್ ಕಾರ್ಡ್ ಬೇಕು?
ಏ ಡಾರ್ಲಿಂಗ್,
ಹ್ಞೂ, ಆಧಾರ್ ಕಾರ್ಡ್ ಬೇಕಾಗ್ಯದ.
ಹಾ, ಮತ್ತೆ ಇವ ಯಾರು?
ಅವ ನನ್ನ ಗಂಡ.
ಗಂಡ?
ಹಾ,
ಗಂಡ ಹೆಂಗ್ ಮಾಡ್ಕೊಂಡಿನಿ ನನಗ್ ಬಿಟ್ಟು?
ನೀ ಹೆಂಗ್ ಸೈರೆ ತಿರ್ಗಾಡ್ತಿ ನನಗ್ ಬಿಟ್ಟು 8 ದಿನ ಬಿಟ್ಟು ಮನ್ಯಾಗ ಹೋತಿ ಜಮ್ ಜರ ಹೊರಗ್ ಹೋಗ್ ಬರ್ತೀನಿ ಐತಿ, ಆ ಕಡೆ 8 ದಿನ ಗಪ್ಪೆ. ನನಗ್ ಹೆಂಗ್ ಆಗ್ಲಿಕ್ಕಿಲ್ಲ, ನನ್ ಸಂಸಾರ ಇಲ್ಲ.
ಅದಕ್ಕೊಮ್ಮೆ ಡೈರೆಕ್ಟ್ ಗಂಡ ಮಾಡ್ಕೋತಿ.
ಹ್ಞೂ, ಮತ್ತ ನನ್ ಗಂಡನವ. ಬರ್ರಿ ಇತ್ತ ಬರ್ರಿ ಇತ್ತ.
ಏ ಡಾರ್ಲಿಂಗ್,
ಏ ಫಿದಡ್ಯಾ,
ಏ ಅವನಿಗ್ ಬೈಬೇಡ,
ಏ
ಏ ನೀ ಸುಮ್ ಕುಂದ್ರು, ಸುಮ್ ಬೈಬೇಡ ನನಗೆ.
ಬೈಬೇಡ ಅವನಿಗೆ, ನೀ ಬೈಬೇಡ ಅವನಿಗೆ. ಬಾಡ್ಯಾ ಹುಚ್ಚ ಬಾಡ್ಯಾ.
ನೀ ಹೆಂಗ್ ಗಂಡ ಅದಿ?
ಸುಮ್ಕುಂದ್ರು, ಕ್ಯಾ ಬೋಲ್ ರೇ?
ಇವ ಯಾರು ಅಂತ ಕೇಳ್ತ, ಕೋನ್ ಏಕರ್ಗೆ ಪೂಜ್ತಾಯಿ.
ಏ ಕೋನೆ ಬೋಲೋ ನಾ, ಕೋನೆ?
ಏ ರಾಣಿ,
हाँ
ರಾಣಿ, ಈಗೇನ್ ನಿನ್ಗೆ ಆಧಾರ್ ಕಾರ್ಡ್ ಬೇಕು?
ಹಾ, ಆಧಾರ್ ಕಾರ್ಡ್ ಬೇಕು.
ಬರೋಬರಿ ಅದ.
ಹ್ಮ್,
ನಂದು ಫಾರಿಕತಿನೇ ಮಾಡ್ಯಲ್ಲ, ನೀ ಗಂಡ ಹೆಂಗ್ ಮಾಡ್ಕೊಂಡಿ?
ನನಗ್ ಬಿಟ್ಟು ನೀ ಹೊರಗ್ ಹೋಗಿ ಹೆಂಡ್ರ ಅಲ್ಲಿ ಹೆಂಡತಿ ಅಲ್ಲಿ ಯಾಕ್ ಮಾಡ್ತಿಪ್ಪ?
ಇರ್ಲಿ, ಬರೋಬರಿ. ಹಿಂಗ ಹಿಂಗ
ए क्या धूप, क्या शक्ति क्या है?
ಹಾ
ಈಗ
ಹ್ಮ್
ನೋಡು, ನಿನ್ ಕೈ ಜೋಡಿಸ್ತ.
ಹ್ಮ್
ನನ್ನ ಬಲ್ಲಿ ಒಂದ್ ತೊಡೆ ಬತ್ತು ರೊಕ್ಕ ರೂಪಾಯಿ ಬಂಗಾರ ಬೆಳ್ಳಿತ್ತು ಹೋಯ್ತೆಲ್ಲ.
ಹ್ಮ್ ನನಗದ್ ಏನ್ ಹೇಳ್ಬೇಡ ಭಾಡ್ಯ, ಸೀದಾ ಚಾವಿ ಕೊಡು ಮನಿ ತಗೊಂಡು ಪಾಸ್ಬುಕ್ ಅಲ್ಲಿ ಏನೋ ಇದು ಆಗ್ಯದತ್ತ, ಅದ್ ಹೋಗಿ ತೋರ್ಸ್ಕೊಂಡು ವಾಪಸ್ ಮತ್ ಇಲ್ಲೇ ತಂದ್ ಇಡ್ತಾನ.
ಈಗ ನನ್ನ ಬುದ್ಧಿ ಭೇಟಿಗ್ಯದ. ಏ ನಿನ್ನ ಕೈ ಜೋಡಿಸಲಾಯ್ತು, ಮತ್ತ ಅದೇ ಹೇಳ್ತಿಲ್ಲ, ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಕೊಡಲ್ಲ, ಆಧಾರ್ ಕಾರ್ಡ್
ए हाय
ಏ ನೀ
ನಾ ಫಾರಿಕತ್ತಿನೇ ಕೊಟ್ಟಿಲ್ಲ.
राणे, क्या बोल रहे?
ಏನ್ ಫಾರಿಕತಿ ಇಲ್ಲ ರೇ, ನೀ ಲಗ್ನ ಹೆಂಗ್ ಮಾಡ್ಕೊಂಡಿ?
ನಾ ಲಗ್ನ ಹೆಂಗ್ ಮಾಡ್ಕೊಂಡೆ ಅಂದ್ರ ಏನ್ ಹೇಳ್ಬೇಕು ನಿನಗ?
ಹ್ಮ್.
ನೀ ಇದ್ರ 3 ವರ್ಷ ಐತ್ ಲಗ್ನ, ಗೊತ್ತದ?
ಹ್ಮ್, ಗೊತ್ತದ.
ಕಿಸಬಾಯಿ, ಈ ಮನೆಗೆ ಇರಲ್ ನೀ ನೆಟ್ಟಗ.
ಅದಕ್ ನೀ ಹಿಂಗ್ ಮಾಡಿದಿ.
ಹಾ, ನೀ ಮಾಡುದು ದಿನ ಒಬ್ಬಕಿ ಗಾಡಿ ಮೇಲೆ ತಗೊಂಡ್ ಓಡಾಡ್ತಿ. ಅವಾಗ ನಾನ್ ಹೊಟ್ಟೆ ಉರ್ಲಿಕ್ಕಿಲ್ಲೇನು? ಅವಾಗ ನೀನ್ ಕಾಣಿಸಿಲ್ಲೇನು?
ಅರೇ ಗಣಸಿದ್ದನ ಗಣಸಿದ್ದ ಗಣಸಿದ್ದನ ಗಣಸ.
ಕಾಣಿಸಿಲ್ಲ ನಿನಗ ಅವಾಗ? ಹಾ, ಗಣಸಿದ್ರ ಅಂದ್ರ ನಮ್ದ್ ಸಂಸಾರ ಅಲ್ಲ, ನಿಂದ ಗೊಬ್ಬಂದೇ ಅದ ಗಣಸ.
ಹಾ.
ಹಾ.
ಏ ರಾಣಿ, ರಾಣಿ, ಇನ್ ಹೇಳ್ತ ಕೇಳು. ನನಗ ಮಾಡೋದ್ ತಪ್ಪಾಗ್ಯದ. ಇನ್ ಮುಂದೆ ಏನೂ ಮಾಡಲ್ಲ. ನನ್ ಬಲಿ ರೊಕ್ಕನು ಕಲಾಸ ಆಗ್ಯಾವ, ಬಂಗಾರನು ಕಲಾಸ ಆಗ್ಯಾವ. ನಾ
ಆಯ್ತ್, ಆಕಿ ಎಲ್ಲಾ ನಿನ್ ಬರ್ಸ್ಕೊಂಡು ಸ್ವಚ್ಛನೆ ಮಾಡಕ್ ಹಶ.
ಸ್ವಚ್ಛ ಆಗ್ಯದ. ನಿನ್ ಕಾಯ್ ಬೀಳ್ತಾ, ಹಂಗ ಮಾಡ್ಬೇಡ. ನಿನ್ ಮ್ಯಾ ಭಾಳ ಕಾಳಜಿ ಇದನ್ನ.
ನನ್ ಗಂಡಿಗೆ ಏನ್ ಹೇಳಿನ
ನಿನ್ನಟ್ಟ ಚಲೋನು ಇಲ್ಲವು. ಸುಮ್ಮ ಏನೋ ನಾ ಹೋಗಿ ಹಾಳಮಾಯ ಬಿದ್ದೇನು ನೋಡು.
ಬಿದ್ದಿ ಅವಾಗ ಗೊತ್ತಾಗಿಲ್ಲ. ದಿನ ಬೇಕಿ ಗಾಡಿ ಮೇಲೆ ಐತಿದ ಎಲ್ಲಿ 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 ತಂದಿದ್ದೇವಕ.
ಇಲ್ಲ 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 ಇಲ್ಲ, ಎಲ್ಲ ಬಿಟ್ಟಿನೂ ಬುದ್ಧಿ ಬೆಟ್ಟ ಆಗ್ಯದ ನೋಡು. ಕೈ ಜೋಡಿಸ್ತಾ ಮಾಡ್ಬೇಡ ಇದೊಂದ್ಸಲ. ಇನ್ ಮುಂದೆ ಎಂದೆಂದೂ ಮಾಡಲ್ಲ ಹಂಗ, ಆಯ್ತಲ್ಲ?
ನನಗ್ ಭರೋಸೆ ಹಂಗ ಹತ್ತಬೇಕು.
अरे क्या बोल रहे, क्या बोल रहे?
ಇವ ಹೋತಾನಂತ ಮನಿ ಬಿಟ್ಟು ನಮಗ್ ಇಲ್ಲೇ ಕುಂಡ್ರಸಿ ದಮ್ ಜರ್ನ.
ಅರೇ ಮನೆ ಬಿಟ್ಟು ಹೋಗಲ್ಲ. ಯಾನ್ ಹೇಳ್ತಾರೋ ಇವ?
ನನ್ ಗಂಡನವ.
ಎಂತ ಹೊಡ್ಕೊಂಡ್ ಬಂದಿದಿ?
ನೀ ಅಂತ ಹೊಡ್ಕೊಂಡ್ ಹೋಗಿದ್ ಗಾಡಿ ಮೇಲೆ ನಂದ್ ಉರ್ಲಿಕ್ಕಿಲ್ಲ. ಅವಾಗ ನನಗ್ ಸಂಕಟ ಆಗಲ್ಲ. ನೀನು ನೀ ಮನಿ ಎಲ್ಲ ಊರೆಲ್ಲ ಕಾರಬಾರ ಮಾಡ್ತೀಯ.
ಏ
ಅದಿಲ್ಲ ನಿನಗ್ ಜರ ಲೆಕ್ಕ ನನಗ್ ಹೇಳಕ್ ಬರ್ತಾನ.
ನಾ ಹೇಳ್ತ ಕೇಳು. ನಾ ಹೇಳ್ತಾನ ಹೇಳಿಲ್ಲ.
ಅಂದ್ರ ಹೆಂಡತಿ ಮಾಡಿದು ಮ್ಯಾಲ ಬರ್ತದ, ಗಂಡ ಮಾಡಿದ್ ಮುಚ್ಚ ಹೋತದ.
ಏನ್ ಏನ್ ಎಂದೆಂದ ಹಂಗ ಮಾಡಲ್ಲ ಅಂತ ಹೇಳ್ತಿದಿಲ್ಲ.
ಏನ್ ಮಾಡಲ್ಲ? ನನಗ್ ಹೆಂಗ್ ಹತ್ತಿಬೇಕು ಗ್ಯಾರಂಟಿ?
ಕೈ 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 ಜೋಡಿಸ್ತಾ ಹಂಗ ಮಾಡ್ಬೇಡ ನೋಡು.
ನನಗ್ ಗ್ಯಾರಂಟಿ ಹೆಂಗ್ ಹತ್ತಿಬೇಕು?
ಗ್ಯಾರಂಟಿ ಯಾ ದೇವ್ರಿಗೆ ಬಡದ್ ಹೇಳಿದ್ರೆ ಹೇಳ್ತಾ.
ಸುಳ್ಳು ಹೇಳಿ ಯಾವ ರಂಡಿ ಕರ್ಕೊಂಡ್ ಹೋದಿ. ಈಗ ನನಗೆ ಎಲ್ಲಿ ಅಣಿ ಮಾಡಿ ನನಗೆ ನಿಗರಿ ಗಿಗ್ರಿ ಹೋಗ್ಯಾನ.
ಈಗ
अरे क्या बोल रहे, क्या बोल रहे?
ಸುಮ್ ಕುಂಡ್ರು.
ಏ
ए पकड़ता करके बोलता.
कौन पकड़ता कहीं को?
हाँ, क्या मालूम क्या तो कुछ तो गलत कर रहे हो.
ಏ ಸುಮ್ಕೊಂಡ್ರು ಮರ, ಎಲ್ಲಿ ಯಾನ್ ಹಚ್ಚಿ ಸುಮ್ಮನೆ ಕುಂಡ್ರು.
ನೀವು ಅವ್ರಿಗೆ ಒದರಾಡ್ಬ್ಯಾಡ್ರಿ.
ಮತ್
ನೀವು ಅವ್ರಿಗೆ ಏನು ಅನ್ಬ್ಯಾಡ್ರಿ, ಅನ್ಬ್ಯಾಡ್ರಿ ನೀವು.
ಏ ನೀ ನನ್ನ ಹೆಣ್ತಿದ್ದಿ.
ಇದ್ದೀನಿ, ಆದ್ರ ಈಗ ಇಲ್ಲ.
ಅವನಿಗಂದ ನಿನಗೆ ಯಾಕೆ ಬ್ಯಾನಿ?
ನನ್ನ ಗಂಡನವ.
ಗಂಡ?
ಹಾ.
ಗಂಡನ ಪಾರಿಕತಿನೇ ಕೊಟ್ಟಿಲ್ಲ, ಗಂಡ ಹೆಂಗ ಅದ?
ಏ ಪಾರಿಕ ತಗೋ ಬಿಡು ನೀ.
ಏ ಮತ್ತಿನ್ನ ಸುಮ್ಮನೆ ತಾಪಿ ತರ್ಸ್ಬೇಡ.
ನೀ ಅವ್ರಿಗೆ ಏನು ಅನ್ಬ್ಯಾಡ್ರಿ.
ಏ ಏ
ನೀವು ನೋಡಿ ಒಕಾಡ್ತ ನೋಡು. ಹಾ, ನಾಟಕ ಮಾಡ್ಬೇಡ್ರಿ ನೀವು.
ಈಗ ನೋಡ್, ನನಗ ನುಗ್ಗಿಸ್ತಿ.
ಹಾ, ಮತ್ತೇನ್ ಮಾಡಿಲ್ರಿ?
ಆ ಬೋಚಡ್ಯಾನ ಮಾತ್ ಕೇಳ ನುಗ್ಗಿಸ್ತಿ.
ಏ ಅನ್ಬೇಡ್ರಿ ನೀವು, ಅನ್ಬ್ಯಾಡ್ರಿ. ಅವ್ರಿಗೆ ಏನು ಅನ್ಬ್ಯಾಡ್ರಿ.
ಬೋಚನ ಮಾತ್ ಕೇಳ ನುಗ್ಗಿಸ್ತಿ.
ಪಾಪ ಕೆಟ್ಟ ಸಂಭಾಯ್ತದ ನನ್ನ ಗಂಡ. ಒಬ್ರಿಗೆ ಏನು ಅನ್ನದ ಸಿಟ್ಟ ಅನ್ನಲ್ಲ ನನ್ನ ಗಂಡ.
ರಾಣಿ ರಾಣಿ, ನನ್ನ ಮಾತು ಕೇಳು. ಕೈ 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 ಬಾಡಿ ಅನ್ಬೇಡ, ಕೈ ಜೋಡಿಸ್ತಾ.
ಬಾಡ್ಯಾ ನೀನು ಇದಿ.
ಇದೊಂದ್ ಸಲ ತಪ್ಪಾಗ ನಂದು ಹೇಳಿಲ್ಲ ನಿನಗೆ?
अरे इधर आ, इधर आ।
ನಿನಗೆ ಹೇಳಿಲ್ಲ.
क्या बोल रहे हो ना? क्या
ए अभी गलत हुआ, अभी अच्छा रहेंगे करके बोलता हूँ.
ಏ ಮಾರಾಯ ಗಪ್ಪೋ, ಕ್ಯಾ ಬೋಲ್ ರೇ ಕ್ಯಾ?
अच्छा रहेंगे बोल रहा?
हाँ,
पहला क्या हुआ थे इसको अच्छा रहने की?
दूसरे साथ के भाग रहा था वो. मेरे को बताया यहाँ घर में
ಏ
लेके आओ आधार कार्ड, वो क्या है, लेके आओ
गया वो.
ನಿಮ್ಮದು
पैसा।
ಏನು ಹೋಗ್ಬಿಡು, ಆಧಾರ್ ಕಾರ್ಡ್ ಕೊಡ್ರಿ.
ಏನೋ ತಿಳಿಯಲ್ದು. ಆಧಾರ್ ಕಾರ್ಡ್ ನಾ ಕೊಡಲ್ಲ.
ಯಾಕ ಯಾಕ?
ನಾನ್ ತಾರಿಕತಿ ಕೊಟ್ಟು ಹಂಗಿದ್ರ
ಆಯ್ತು, ನೀ ದಿನ ತಗೊಂಡ್ ಹೋತಿಲ್ಲ ಅಲ್ಲಿ ಗಾಡಿ ಮೇಲೆ.
ಬಿಟ್ಟಿನ ತಿಳಗತ್ತೀನಿಲ್ಲ ರಾಣಿ, ನಿನ್ ಕೈ ಜೋಡಿಸಿ ಹೇಳ್ತಾ ಬಿಟ್ಟಿನ ಬಿಡ್ತಾ ಇನ್ನು ಹೊಟ್ಟೆ
ನನಗೆ ವಿಶ್ವಾಸ ಬೇಕಲ್ಪ. ನೀ ಬಿಡ್ತೀನಿ ಅಂದ್ರ ನಾ ಮಾತಿಲ್ಲ ನಾನು ಹೇಳ್ತ. ಈಗ ನಾನು ಬಿಟ್ಟು ಬಿಡ್ತಾನ ನನ್ನ ಗಂಡಗ. ನೀ ನಂಬ್ತೇನು?
ನೋಡ. ಇನ್ನು ಏನ್ ವಿಶ್ವಾಸ ಮತ್ತೆ ವಿಶ್ವಾಸ ಏನ್ ಬೇಕು ಹೇಳು.
ನೀ ನಂಬ್ತೇನು?
ಯಾ ದೇವ್ರಿಗೆ ಮುಟ್ಲಿ?
ಆ ಕಡೆ ಹೋಗಿ ಹುಡ್ಕೋತ ಹೋಗಿ 10 ಸಲ ಓಡ್ ಹೋಗಿ 10 ಸಲ ಹುಡ್ಕೋತ ಬಾ.
ಅದು ವಿಶ್ವಾಸ ಉಳಿತು.
ಹಾ.
ಆ ಕಡೆ ಓಡಿಸಿ ನನಗೆ ಈಗ ಹೋಗೋರು ನೀವು.
ಏ, ಹಾಗೇನಿಲ್ಲಪ್ಪ.
ಹಾ, ಮತ್ತೆ ಹಂಗೆ ಮಾತಾಡತ್ತಿದ.
चाबी खिसे में रखे वो खिसे में चुप तो बैठ, इसके हाथ इस क्या इसको तू हाँ?
ಏ ಏಯ್, ಸೀದಾ ಮಾತಾ.
ಏನ್ ಮಾತಾಡ?
ಹಿಂದಿ 3 ದಿನ ಹೋಗಿ ಹಿಂದಿ ಮಾತಾಡ್ತಿ.
ಹಿಂದಿ ನಾವ್ ನನ್ ಗಂಡ ಹಿಂದಿ
3 ದಿನ ಆಗಿಲ್ಲ ಹೋಗಿ ಹಿಡ್ದವ್ರು ಹಿಂದಿ ಚಾಲೂ ಮಾಡಿದೀನಿ.
ಹ್ಞೂ ಮತ್ರಿ.
ಆ ನೋಡಿಂದ.
ಏನ್ ನೋಡ್ತೀರಿ ನೀವು?
अरे बाहर दबाई के चाबी लो ना पट्टे।
ನಾವು ತೆಲುಗು ಚಾಲೂ ಮಾಡ್ತೇವ.
ಅರೆ ಚಾವಿ ಕಿಶೆ ಮೇ ಕಿಶೆ ಮೇ ರಖೆ वो.
अरे ले
ಏ ಯಾರು ಹಚ್ಚಾರ?
ए,
ಆ ಹೊಂಟ ಕರ್ಕೊಂಡ್ ಬಂದಿಲ್ಲ ಸಂಗಟ.
ಯಾಕ್ರಿ, ನನ್ ಗಂಡ ಅದನು.
ಗಂಡು ಒಬ್ಬ ನಾ ಯಾರು?
ಹ್ಞೂ ಮತ್ತ. ನನಗ್ ಗೊತ್ತಿಲ್ಲ.
ये स्टार्टर बंद पड़ी क्या इसका?
ನನಗ 3 ವರ್ಷ.
ಬಂದ ಪಡಿಗೆ ಅಂದಿ ಇಲ್ಲಿ ಬಿದ್ದ ನೀವ.
ಏ
ಇವ ಬಂದೇ ಬಿದ್ದ
स्टार्टर बंद पड़े।
ಏ
ಕರೇನೆ.
फ्यूज उड़ा फ्यूज।
ಹಾ,
ಏ, ನಿಂದ ಏನ್ ಕೆಲ್ಸದಾಗ? ನನ್ ಜೋಡಿ ಬಾಷಿಂಗ್ ಕಟ್ಕೊಂಡಿ 3 ವರ್ಷದಿಂದ. ಈ ಗಂಡೆನ ತರಕಾರ್ದಿ ಬಾಷಿಂಗ್ ಕಟ್ಕೊಳ್ಳೋ ಮುಂದ.
ಕಟ್ಕೊಂಡ ಕಟ್ಕೊಂಡ್ರಿ ಬರಬರ ಅದ್ರಿ.
ನೀನ್ ಮತ್ತೆ ಬಾಷಿಂಗ್ ಕಟ್ಕೊಳತನ ಕಟ್ಕೊಂಡ್.
अरे चलो, अरे पटने घर में जाओ ना, जाके
ಏ ಏ, ನಿಂದ ಏನಾರ ಕೆಲ್ಸ?
ಚಾವಿ ಕಿಶೆ ಮೇ ಹೇ, ಕಿಶೆ ಮೇ ಹೇ.
बोल लेके आओ। अरे बाहर के ले ना डालो ना हाथ।
ನಿನಗ ಬಾಷಿಂಗ್ ಕಟ್ಕೊಂಡ್ ಮುಂದ್ ಗಂಡ ಗೊತ್ತಿಲ್ಲ.
ಆ ಒಳಗಿನ ಹೊರಗ್ ಬರಲ್ಲ. ನಿಮಗ್ ಗೊತ್ತಿಲ್ಲ, ದಿನ ಒಂದ್ ತೋಡ್ ಹೋಗ್ತಿದ್ರಿ ಅಲ್ಲಿ ಹುಡುಗಿಯರಿಗೆ.
ಅದೇ ಬೆಟ್ಟಿನ ಹೇಳಕತ್ತೀನಲ್ಲ ಈಗ.
ನಾನು ಬಿಟ್ಟಿನಿ ಈಗ.
अरे
ರಾಣಿ, ನಿನ್ ಕೈ ಜೋಡಿಸ್ತಾ ತಿಳಿದಿಲ್ಲ ಏನ? ಯಾರು ಹೇಳಬೇಕು?
ಕುಂಡ್ರಿ ನೀವು, ನೀವು ಪೈಲ ಕುಂಡ್ರಿ, ಅವ್ರಿಗೆ ಯಾಕ್ ಬೈತೀರಿ?
अरे बेटा,
ಇವನ್ ಯಾರು ಹೇಳ?
ए क्या
ಏ ಏ,
ए चल।
ಏ ಗಪ್ ಕುಂಡ್ರಿ ನೀ.
ಎಲ್ಲಿ ಹೋಗ ಅವನಿಗೆ ಗಪ್ ಕುಂದ್ರ, ಅವನಿಗೆ ಗಪ್ ಕುಂದ್ರತ್ತ.
ಚಾವಿ ಇಲ್ಲಿ ಅದ ಒಳಗದ.
ಏಯ್
ನಿನಗರ ಕನ್ನಡನೇ ಬರಲ್ಲ, ಗಪ್ಪರ್ ನಿಂದ್ರ ಗಪ್ಪಿ.
ನೋಡ್ ನಾ ಚಾವಿ ಕೊಡಲ್ಲ.
ಚಾವಿ ಕುಡು ಮರಯ್ಯ, ಚಾವಿ ಕುಡು ಮರಯ್ಯ, ಕುಡು.
ಯಾಕೆ ಕೊಡಬೇಕು? ಯಾಕೆ ಯಾಕೆ ಕೊಡಬೇಕು?
ಇಲ್ಲ ಕುತ್ತಿಗೆ ಹಿಚ್ಗೆ ಹಿಚ್ಗೆ ನಿಂದು.
ಸುಮ್ ಕುಂದ್ರ. ಯಾಕೆ ಕೊಡ್ಬೇಕು ಚಾವಿ?
ಕುಡು.
ಯಾಕೆ ಕೊಡಬೇಕು?
ಆಧಾರ್ ಕಾರ್ಡ್ ತೋಲ್ಕಂದ್ ಆಗ ಹಿಡಿದು ಹೇಳಗತ್ತೀನಿ ಕುಡು.
ಆಗ ನಾನು ಏನ್
अरे क्या धूप इधर,
ನಾನು ನನ್ನ ಗಂಡಂದು ಹೇಳಿನಿ ಕುಡು.
ನೀ ಯಾರು ಕೇಳು. ಯಾ ಗಂಡ?
क्या धूप बहुत है, चल पानी तो लेके आओ चल।
ಪಾನಿ ನೀರ್ ತಗೊಂಬ ಇವ್ರಿಗೆ ಜರ ಕುಡ್ಲಿಕ್ಕ.
ಯಾರಿಗೆ?
ಏ ಬ್ಯಾಡ, ನೀರ್ ತಗೊಂಬ.
अरे स्प्राइट,
ಇವನಿಗೆ ಹರಾಮ್ ಕೊಡೋ ನೀರ್ ಕೊಡ್ಲಿನ?
ಹೋ ಮತ್ತ.
ನಿನಗೆ ಬೇರೆಯವ್ರು ಕೊಡ್ತಾ ಖರೆ. ಯಾಕೆ ಕೊಡ್ತಾ? ಅದು ನಂದ್ ಹೆಂಡತಿ ಇದ್ದಿತ್ತು ಕೊಡ್ತಾ ನೋಡು.
अरे स्प्राइट लेके आओ।
ಅಂದ್ರ ಜರ ಹೆಂಡತಿ ರಮಸ್ಲಿಕತ್ತಾರ ಅಂದಂಗ ಆಯ್ತು.
ಈಗ ನಾವು ಎಲ್ಲಾ ಕಡೆ ಹೋಗೋದ್ ಬಿಟ್ಟಿನ, ಹೊರಗೆ ಬೀರಾಗ ಎಲ್ಲಾ ಕಡೆ ಇದ್ದು ಇದ್ದು ರೊಕ್ಕ ಕಲ ಯಾವ ಕೈ ಜೋಡಿಸ್ತಾ ಚಂದಾಗಿರಾನು ನೋಡ್, ಹಂಗ ಮಾಡ ರಾಣಿ.
क्या धूप
ये बोलता अच्छा रहता तेरे साथ में, ऐसा अच्छा था बोलता ये.
अच्छे रहता बोल रहे।
ಏ, ನಾನ್ ಜೋಡಿ ಮಾತಾಡ, ಅವನ್ ಜೋಡಿ ಯಾರು ಮಾತಾಡ್ತಿ?
ಏ ನನ್ ಗಂಡ ಅದನು, ಅವನಿಗೆ ಗಪ್ಪು.
अरे पहला ही अच्छे रहते कर बोले तो तू कहीं मेरे साथ आता ना।
ನಾ ಗಂಡ ಅಲ್ಲ, ನಾ ಗಂಡ ಅಲ್ಲ.
वो गया भाग के उधर दूसरी पीछे पड़ा, 3 साल उधर गया है, जान दे.
हाँ हाँ चल।
ಏ, ಯಾರ್ ಹೇಳ್ತಿ?
चुप जान दे, चल अब गए
ಕನ್ನಡ ಮಾತಾಡು. ಏ ರಾಣಿ, ಕನ್ನಡ ಮಾತಾಡು. ಯಾರ್ ಹೆಚ್ಚಿದೆ ಕಿರಿಕಿರಿ?
अरे चप्पल
वो कौन चप्पल डालते, चप्पल दा कभी देख रोते बैठते हो, चल.
नहीं रोए अरे यार
रोज भी थोड़ा 3 साल मेरे को रुलाया ये भाड़ को.
बैंक पासबुक अकाउंट उधर से काट लेंगे, चलो ना।
चल चल चल, वो रोते बैठे नहीं, चल चल हट, चल.
चलो हाय एंजॉय।
ದೇವ್ರ, ಯಾರ ಬುದ್ಧಿ ಕೊಟ್ಟೆವು ದೇವ್ರ, ಏನ ಹೆಂಗ್ ಮಾಡು ಯಪ್ಪ. ಏನ್ ಚಲೋ ಆದಿ ಇರ್ತ, ನನ್ನ ಹೆಂಡತಿ ಬುದ್ಧಿ ಚಲೋ ಕೊಡು. <laughs>
ನೋಡ್ ಬಯ್ಯ, ಅವನಿಗೆ ಬುದ್ಧಿ ಬೆಟ್ಟಿಗೆ ಅಳ್ಳಕತ್ತಾನ.
ಹಾ ರೀ.
ನಾವಿಬ್ರು ಅವ್ನ ಮುಂದೆ ಏನ್ ಮಾಡಿದೀವಿ, ಗಂಡ ತರಿತರ ಗಂಡ ಹೆಂಡತಿ ತರ ಆಕ್ಟಿಂಗ್ ಮಾಡಿದೆವು.
ಮಾಡಿದ ಖರೆ ಪಾಪ ಅವನಿ ಅಳ್ಳಗತ್ತ ಮನ್ಷ ಯಾಕಾಡ್ರಿ ಅಳ್ಳಗತ್ತ ನಂದು.
ನಾವಂತೂ ಅಣ್ಣ ತಂಗಿ ಹೆಂಗಿದ್ದೇವಿ, ಅವ ಹಿಂಗ್ ಮಾಡೋ ಸಂಬಂಧ ಅವನಿಗೆ ಬುದ್ಧಿ ಕಲ್ಸೋ ಸಂಬಂಧ ನಾವು ಈ ತರ ಮಾಡಿ ತೋರ್ಸವ್ನಿ.
ಇದ್ದೇವ್ರಿ. ಹ್ಞೂ ಬರೋಬರ್ರಿ.
ಅವನಿಗೆ ಸದ್ ಬುದ್ಧಿ ಬೆಟ್ಟಾಗ್ಯದ, ನಾವೇ ಇದು ಅನ್ನಂಗ ಅವ್ರಿಗೆ ತೋರಿಸ್ಬಿಟ್ಟೇವಿ.
ಹಾ ರೀ. ಹೌದ್ರಿ.
ಅವನಿಗೆ ಮನ್ಸಿಗೆ ಇಫೆಕ್ಟ್ ಆಗ್ಯದ.
ಆಗ್ಯದ್ರಿ.
ನಾನು ಏನಿದ್ದೀವಿ ಅಣ್ಣ ತಂಗಿನ ಇದ್ದೀವಿ.
ಹ್ಞೂ ರೀ.
ಅವನಿಗೆ ಏನ್ ತಿಳ್ಕೊಂಡ ಮತ್ತೊಂದೇ ಮಾಡ್ಕೊಂಡ್ಲತ್ತ ಅವನಿಗೆ ಅನ್ಸ್ಯದ. ಅವನ ತರ ಅವ್ನ ಮುಂದೆ ಅದು ಆಕ್ಟಿಂಗ್ ಮಾಡೀವಿ.
ಮಾಡ್ಕೊಂಬಂದ. ಆಯ್ತು.
ಪಾಪ ಅವ ಅಳ್ಳಗತ್ತಾನ. ಚಂದಾಗಿ ಇಬ್ರು ಸಂಸಾರ. ಇನ್ನು ಮೋಸ್ಟ್ಲಿ ಅವ ನಿನ್ ಕೂಡ ಜಗಳ ಮಾಡಲ್ಲ, ಚಂದಾಗಿರ್ತಾನ, ಮಾಡಲ್ಲ ಮಾಡಲ್ಲ.
ಮತ್ತ್ ಮಾಡ್ದಂದ್ರ ಏನ್ ಮಾಡದ್ರಿ?
ಈ ಸರಿ ಅವ್ನಿಗೆ ಬುದ್ಧಿ ಬೆಟ್ಟಿಗ್ಯದ. ನೀ ದೊಡ್ಡದೇ ಮಾಡಿ ತೋರಿಸಿದವ್, ನೀ ದೊಡ್ಡದೇ ಮಾಡಿ ತೋರಿಸಿದೆ.
ಆಯ್ತು ನಡ್ರಿ.
ಪಾಪ ಅವ್ನಿಗೆ ರಮೇಶ್ ಹೇಳಿ ಚಂದ ಇಬ್ರು ಮಾಡ್ಕೊಂತಿನಾಗತ್ತಾರ.
ಅವನಿಗ್ನು ನೀವ್ ಎಲ್ಲಾ ನಾವ್ ಹಿಂಗ್ ಮಾಡಿ ಬರೋಬರಿ ಅದ ನೋಡಮ್ಮ, ಅವನಿಗ್ನು ಬುದ್ಧಿ ಭೇಟಿ ಆದ್ರ ಆಗ್ಬೋದು ನೋಡ.
ಭಾಳ ಅಳ್ಳಗತ್ತಾನ ಹೇಳ್ತ ಇಬ್ರು ತಿಳಿಸಿ ಆದ್ರೆ ಚಂದ ಮಾಡ್ಕೊಂತೀನ್ರಿ.
ಹ್ಮ್. ಆಯ್ತ್ ನಡ್ರಿ. ಅವ ಚಂದಾಗಿದ್ರ ನಾ ಚಂದಾಗಿರ್ತಾ.
ಅವನಿಗೆ ಚಂದಾಗಿರುವ ಅವನಿಗೊಂದು ಬುದ್ಧಿನ ಚಲೋ ಬುದ್ಧಿ ತೋರಿಸೇವಿ.
ಆಯ್ತ್ ನಡ್ರಿ.
ನಾನು ಏನಿದೇವನೋ ದೇವ್ರಿಗೆ ಗೊತ್ತಾ, ನಾವು ಇದು ಮ್ಯಾಗಿನವನಿಗೆ ಗೊತ್ತಾ.
ಹೌದ್ರಿ.
ಈಗ ಅವ ಏನ್ ತಿಳ್ಕೊಂಡನ, ಇವ ಹಿಂಗ್ ಮಾಡ್ಕೊಂಡೇ ಬಂದ್ರು ಅಂತ ಅವ ತಿಳ್ಕೊಂಡಾನ.
ಹಾ.
ಅದಕ್ಕೆ ಅವನಿಗೆ ಬುದ್ಧಿ ಬೆಟ್ಟಿಗ್ಯದ.
ಆಯ್ತ್ ನಡ್ರಿ.
ನಡಿ ಅವನಿಗೆ ಹೇಳಮ್ಮ, ಹೇಳಿ ಚಂದ ಮಾಡ್ಕೊಂತೀನಿ. ಈಗೇನು ಅಂತ ಕಚ್ಬಿಚ್ ಮಾಡ್ಲಕ್ ಹೋಗ್ಬೇಡ್ರಿ.
ಆಯ್ತ್ ಹೇಳ್ರಿ.
ಮುಕ್ಕೊಂಡು ಅವನು ಅಳ್ಕೋತ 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 ಮುಕ್ಕೊಂಡು ಅವ್ನು ಸುಸ್ತಾಗ್ಯದ. ಅದು ಏನು
ಎಡವೋ ದಿಗಿಲ ಬಾಡ್ಯಾ ಬಾಡ್ಯಾ ಮಕ್ಕೊಂಡನ್ ಬಾಡ್ಯಾ.
ಅನ್ಬೇಡ ಅನ್ಬೇಡ, ಇನ್ನು ಚಂದ ಮಾಡ್ಕೊಂತೀನಿ ತಂಗಿ, ಮಾಡೋದು ಚಲೋ ಅಲ್ಲ. ಎಬಸ್ ನೋಡಮ್ ಬೈ, ಎಬಸ್
ಓರಿ ರೀ ಹೇಳ್ರಿ.
ಬಂದಿ ರಾಣಿ ದೇವ್ರ ದೇವ್ರ ಮಕ್ಕೊಂಡಿದ್ದ ನನ್ನ ಹೆಂಡ್ತಿನ ಕಡೆ ಬಂದು.
ಆಯ್ತ್ ಬಿಡ್ರಿ ಗಪ್ಪ ರೀ.
ಗೌಡ್ರ ಹೇಳೋದ್ ಕೇಳ್ರಿ.
ಹ್ಮ್ ಹ್ಮ್ ಹ್ಮ್
ಅವ್ರೇನ್ ನಮ್ಗಿಂತ ಹೆಚ್ಚಿನವ್ರು.
ಹೆಂಗ
ನಿನಗ ಬುದ್ಧಿ ಭೇಟಿ ಅಲ್ಲೇ ತಿಳ್ಕೊಂಡು ಆ ತರ ನಾವು ಆಕ್ಟಿಂಗ್ ಮಾಡಿ ತೋರಿಸಿದೇವು ಅಷ್ಟೇ.
ಏನ್ ಡೇಂಜರ್ ಇದ್ದೆ ರಾಣಿ ನೀ, ಗಂಡ ಅಂತ ಹೇಳ್ದಲ್ಲ,
ಮತ್ತ ನೀವು ಹಂಗ್
ಈಗ ಹೋಯ್ತಲ್ಲ
ಗಂಡ ಅಂತ ಹೇಳ್ದಲ್ಲ ರಾಣಿ ನೀ.
ಮಾಡ್ರಿಲ್ರಿ.
ನನಗ ಆದ್ರೂ ವಿಶ್ವಾಸ ಇತ್ತು ನಿನ್ ಮ್ಯಾಗ, ಹಂಗೇನ್ ಮಾಡ್ಲಿಕ್ಕಿಲ್ಲ.
ಆತ. ಅದಕ್ಕ
ಸಾಕ್ರಿ, ಅಟ್ಟೆ ವಿಶ್ವಾಸ ಇದ್ರ ಸಾಕು.
ಇರಲ್ಲ ಅಕ್ಕ, ನಾ ಏನ್ ಚಂದ ಮಾಡ್ಕೊಂತಿದ್ದ ನನ್ ಜೋಡಿ.
ಆಯ್ತ್ ಹೇಳ್ರಿ, ಚಂದಾಗಿರ್ರಿ.
ಅಲ್ಲ, ನಿನ್ ಹೆಂಡತಿ ಹೇಳೋದಲ್ಲ
ನಿನ್ನಂತ ಬಂಗಾರ ಅಂತ ಹೆಂಡತಿ ಬಿಟ್ಟು ಅವನ ಬಿಕಾರಿ ಜೋಡಿ ಹೋಗಿ ನಾ ಹಾಳಾಗಿನು.
ಅದಕ್ಕಲ್ಲೇ
ಯಾವ್ದೇ ಆಗಿರ್ತ ಹೋಲ್ ಬಿಡ್ರಿ.
ಇನ್ನೆಂದೋ ಮಾಡಲ್ಲ. ಹಾ
ತಂಗಿ ಅವನಿಗೆ ಬುದ್ಧಿ ಭೇಟಿ ಅಲತೆ ಮಾಡಿದೆವು.
ಹಾ ರೀ.
ನೀವು ಗೌಡ್ರ ತಿಳ್ಕೊರ್ ಪಕ್ಕ.
ಹಾ ರೀ.
ಹ್ಮ್ ಇಲ್ಲ ಇಲ್ಲ ಇಲ್ರಿ ಸರ ಸರ ಚಂದ ಇರ್ತೇವ್ರಿ.
ಇನ್ ಮುಂದೆ ಅಂತವೆಲ್ಲ ಕೆಟ್ಟ ಚಟ ಬಿಡ್ರಿ. ಚಂದ ಗಂಡ ಹೆಂಡತಿ ಮಾಡ್ಕೊಂತ, ಚಂದ ಗಂಡ ಹೆಂಡತಿ ಮಾಡ್ಕೊಂತೀನ್ರಿ.
ಹ್ಮ್ ಇರ್ತೇವ್ರಿ ಇರ್ತೇವ್ರಿ ಇರ್ತೇವ್ರಿ.
ಆಯ್ತು, ಹೋಗ್ ಬರ್ರಿ ಅಣ್ಣ.
ಅವೇ ನಾ ಬರ್ತೀನಿ, ಚಂದ ಮಾಡ್ಕೊಂತೀನ್ರಿ.
ಆಯ್ತು.
ಹ್ಮ್
ನಾ ಬರೀ ಆಕ್ಟಿಂಗ್ ಮಾಡಿ ತೋರಿಸಿನ.
ಹಾ ಆಯ್ತು
ಬಾಯ್
ನಡ್ರಿ ನಡ್ರಿ ಅಣ್ಣ ನಡ್ರಿ.
ಆಯ್ತು
ಬಾಯ್ ಗೌಡ್ರ, ಚಂದ ಇರ್ರಿ ಗೌಡ್ರ,
ಹಾಂ ಹಾಂ ರೀ ಅಣ್ಣ,
ಆಯ್ತು.
ಬಾಯ್.
ಹೋರಿ ಹೋರಿ.
ಈಗ ಚಂದಾಗಿ ಇರ್ತಿರೋ ಏನ್ ಮತ್ತ ಹಂಗೆ ಮಾಡ್ತಿರೋ?
ನೀ ಕಾಳಜಿ ಬಿಡು, ನಾ ಏನು ಊರಾಗೆ ಹೋಗಲ್ಲ, ಒಟ್ ಹೋಗಂಗಿಲ್ಲ.
ಹೋದ್ರಂದ್ರ ಮತ್ತ ಈ ಹಾ ಹೋದ್ರಲ್ ನೀವು ನಿಜವಾಗಿನೇ ಗಂಡಗ್ ಮಾಡ ಮತ್ತೊಂದ್ ಗಂಡಗೆ ತರ್ತ ಖರೆ ಖರೇನೆ.
ನೀ ಹೋಗಂದ್ರು ನೀ ಹೋಗಂದ್ರು ಹೋಗಲ್ಲ, ಆಯ್ತಿಲ್ಲ?
ಆಯ್ತು ಆಯ್ತು ಆಯ್ತು.
ನೀ ಊರಾಗ ಹೋಗಿ ಬಾ ಅಂದ್ರು ಹೋಗಲ್ಲ.
ನನ್ ಗಂಡನ ಮೇಲೆ ವಿಶ್ವಾಸ ಬಂದ ನನಗ್ ಸಾಕಟ್ಟೆ.
ಹಾ ಮತ್ ಸಾಕು ಸಾಕು ಅಟ್ಟೆ.
ಮತ್ತೊಂದ್ ಕಾರ್ಬನ್ ಮಾಡಿ
ರಾಣಿ ಒಂದ್ ಡ್ಯಾನ್ಸ್ ಹೊಡೆ ನೀನು ಸುಮ್ಮನೆ ತೆರಬೇಡಿ
ಹೆಂಗ್ ಮೇಡಮ್ರಿ? ಹಾ ಡಿಜೆನೇ ಇಲ್ಲರಿ.
ಬೇಕೇನು ಸಂಜೆಗೆ ಹತ್ತಂತು.
ಹ್ಞೂ ಮತ್ತ.
ಈ ವಿಡಿಯೋ ಕೇವಲ ಕಾಲ್ಪನಿಕವಾಗಿ ಮನರಂಜನೆಗಾಗಿ ಈ ವಿಡಿಯೋನ ಮಾಡಲಾಗ್ಯದ. ಗಂಡ ಹೆಂಡತಿ ಈ ಥರ ತಪ್ಪು ಮಾಡಿದ್ರೆ ಈ ಥರ ಆದ್ರೆ ಹಿಂಗೆ ಆಗ್ತಂತ ತಿಳ್ಕೊಂಡು ಉದ್ದೇಶಕ್ಕಾಗಿ ಮಾಡಿವಿ, ಕೇವಲ ಕಾಲ್ಪನಿಕವಾಗಿ, ನಾವೇನು ಬೇರೆ ಮಾಡಿರುವುದಿಲ್ಲ. ಅದಕ್ಕಾಗಿ ಎಲ್ಲರೂ SK Biradar Indi ಇವ್ರ ಯೂಟ್ಯೂಬ್ ಚಾನಲನ್ನು ನೋಡಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಂತ ಅವರಲ್ಲಿ ವಿನಂತಿಯಿಂದ ಕೇಳಿಕೊಳ್ಳುತ್ತೇನೆ.